ಬೆಂಗಳೂರು ಮಾತ್ರ ಡೆವಲಪ್ ಆಗ್ತಿದೆ, ಇಲ್ಲಿ ಯಾವ ಡೆವಲಪ್ಮೆಂಟು ಆಗ್ತಿಲ್ಲ.
ತುಮಕೂರಿನಲ್ಲಿ ಈ ಡ್ರಗ್ಸ್ ಹಾವಳಿ ಜಾಸ್ತಿ ಆಗಿದೆ.
10-15 ವರ್ಷ ಆಗಿದೆ ರೈಲ್ವೇದು, ಯಾವುದೇ ಕೆಲಸಗಳು ಆಗ್ತಿಲ್ಲ.
ಇದೀಗ ಏನು ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ನಡೀತಾ ಇದೆ. ಚಳಿಗಾಲದ ಅಧಿವೇಶನದಲ್ಲಿ ನಮ್ಮ ತುಮಕೂರು ಜಿಲ್ಲೆಯ ಸಚಿವರಾಗಿರ್ಬೋದು ಅಥವಾ 11 ಕ್ಷೇತ್ರಗಳ ಶಾಸಕರಾಗಿರ್ಬೋದು, ನಮ್ಮ ಜಿಲ್ಲೆಯ ಯಾವ ವಿಚಾರದ ಬಗ್ಗೆ ಅಲ್ಲಿ ಧ್ವನಿ ಎತ್ತಬೇಕು, ನಮ್ಮ ಜಿಲ್ಲೆಯಲ್ಲಿರುವ ಯಾವ ಪ್ರಾಬ್ಲಮ್ ಬಗ್ಗೆ ಅಲ್ಲಿ ಧ್ವನಿ ಎತ್ತಬೇಕು ಅಂತ ಹೇಳ್ಬಿಟ್ಟು ನಾವು ಸ್ಥಳೀಯರನ್ನ, ಸಾರ್ವಜನಿಕರನ್ನ ಕೇಳ್ತಾ ಹೋಗೋಣ. ಏನು ಹೇಳ್ತಾರೆ ಬನ್ನಿ ಕೇಳೋಣ.
ಸರ್, ಆಲ್ರೆಡಿ ಒಂದು ನನ್ನ 10 ವರ್ಷದಿಂದ ಸ್ಮಾರ್ಟ್ ಸಿಟಿ ಅಂತ ಮಾಡಿದ್ದಾರೆ. ಕೆಲವು ರಸ್ತೆಗಳು ಅಷ್ಟೇ, ಮೇನ್ ರೋಡ್ಗಳು ಚೆನ್ನಾಗಿದ್ದಾವೆ. ಒಳಗಡೆ ರಿಂಗ್ ರೋಡ್ ಹೋದರೆ ನೀವು ಬ್ರಿಡ್ಜ್ ಕೆಳಗಡೆ ಇನ್ನೂ ಹಳ್ಳ, ಅದು ರೆಡಿ ಮಾಡಿದ್ರು 6 ತಿಂಗಳು ರೆಡಿ ಮಾಡಿದ್ರು, ಇನ್ನೂವರೆಗೆ ಹಳ್ಳ ಮುಚ್ಚೋಕ್ಕಾಗಿಲ್ಲ ಸರ್. ಅಲ್ಲಿ ಈಗಲೂ ನೀರು ನಿಂತ್ಕೊಳುತ್ತೆ, ಅಲ್ಲಿ ಡಿವೈಡರ್ಗೆ ಹಾಕಿ ಸಪ್ರೇಟ್ ಮಾಡಿಲ್ಲ. ಅದು ಒಂದು. ಸ್ವಲ್ಪ ಸ್ಲಮ್ಮಲ್ಲಿ ಹೋದರೆ ನೀವು ಆ ಸ್ಲಮ್ಗಳಲ್ಲಿ ಮೇನ್ ರೋಡ್ ಇದ್ದಾವೆ, ಎಲ್ಲ ಕಿತ್ತೊಕೊಟ್ಟೋಗ್ಬಿಟ್ಟಿದ್ದಾವೆ. ಎಲ್ಲಿ ನೋಡಿದ್ರು ಹಳ್ಳಗಳು ಸರ್. ಈ ಸ್ಮಾರ್ಟ್ ಸಿಟಿ ಅಂದಮೇಲೆ ಸ್ಮಾರ್ಟ್ ಸಿಟಿ ಆಗಿರ್ಬೇಕು ತುಮಕೂರು. ಸ್ವಚ್ಛತೆ ಇಲ್ಲ, ಎಲ್ಲೋದ್ರು ನೀವು ಗಲೀಜು, ಏನು ಮಾಡ್ತಾರೋ ಗೊತ್ತಿಲ್ಲ. ಅಲ್ಲಿ ಹೋದ್ಮೇಲೆ ಇದೊಂದು ಧ್ವನಿ ಎತ್ತಬೇಕು ಅಂತ ನನ್ನ ವಿನಂತಿ.
ಇವತ್ತು ತುಮಕೂರಿನಲ್ಲಿ ಈ ಡ್ರಗ್ಸ್ ಹಾವಳಿ ಜಾಸ್ತಿ ಆಗಿದೆ. ಈ ಡ್ರಗ್ಸ್ ಹಾವಳಿ ಯಾವ ಥರ ಜಾಸ್ತಿ ಆಗ್ತಾಯಿದೆ ಅಂದರೆ, ಈ ನಮ್ಮ ಯಂಗ್ಸ್ಟರ್ ಇದ್ದಾರಲ್ಲ, ಅದ್ರ ಭಾಳ ಅದು ಹಿಂದೆ ಹೋಗ್ತಾ ಇದ್ದಾರೆ. ಮನೆಗಳಲ್ಲಿ ಶಾಂತಿ ಇಲ್ಲೋ ಥರ ಆಗಿದೆ. ಈ ಡ್ರಗ್ಸ್ ಹಾವಳಿನ ತಪ್ಪಿಸೋ ಅಂಥ ಕೆಲಸ ಈ ನಮ್ಮ ರಾಜಕೀಯದವರು, ನಮ್ಮ ಈ ತುಮಕೂರಿನ MLAಗಳು ಅವರು ಜವಾಬ್ದಾರಿ ತೊಗೊಂಡು ಮಾತು ಮಾಡಬೇಕು ಅದನ್ನು. ಯಾಕಂದರೆ ಇವತ್ತು ಅಧಿವೇಶನ ಏನು ನಡೀತಾ ಇದೆ, ಆ ಅಧಿವೇಶನದಲ್ಲಿ ಭಾಳ ಮುಖ್ಯವಾಗಿ ಮಾತಾಡುವಂಥದ್ದು ಏನು ಅಂದರೆ ಈ ಡ್ರಗ್ಸ್ ಬಗ್ಗೆ ಮಾತಾಡಬೇಕು. ತುಮಕೂರಲ್ಲಿ ಭಾಳ ಹಾವಳಿ ಆಗಿದೆ, ಮಕ್ಕಳು ಭಾಳ ಹಾಳಾಗಿ ಹೋಗ್ತಾ ಇದ್ದಾರೆ, ತಂದೆ ತಾಯಿ ಭಾಳ ಅಳ್ತಾ ಇದ್ದಾರೆ. ಇವತ್ತು ಮಕ್ಕಳು ಯಾವ ರೀತಿ ಆಗಿದೆ ಅವ್ರಿಗೆ ಅಂದರೆ, ಮಕ್ಕಳನ್ನ ಸಾಕೋದು ಭಾಳ ಕಷ್ಟ ಇದೆ. ಮಕ್ಕಳನ್ನ ಭಾಳ ಸಾಕಿ ಅವ್ರು ಭಾಳ ಸಹಲೆ ಮಾಡಿರ್ತಾರೆ, ಓದ್ಸೋಕೆ ಕಳಿಸ್ತಾರೆ. ಆ ಓದಿಸ್ತಾ ಸ್ಕೂಲಲ್ಲೂ ಡ್ರಗ್ಸುಗಳು ಸಿಗ್ತಾ ಇದ್ದಾವೆ ಇವತ್ತು ಅಂದರೆ ನಮಗೆ ಭಾಳ ಇದೊಂಥರ ನಾಚಿಕೆ ಆದ ಸಂಗತಿ ಇದು. ಯಾಕಂದರೆ ಇವತ್ತು ಒಂದು ಮಕ್ಕಳನ್ನ ಬೆಳೆಸಿ ಓದಿಸಿ ಅವ್ರನ್ನ ದೊಡ್ಡವರು ಮಾಡೋ ತನಕ ತಂದೆ ತಾಯಿಗೆ ಎಷ್ಟು ತೊಂದರೆ ಆಗುತ್ತೆ ಅಂತ ಅವ್ರು ಮಾತ್ರ ತಿಳಿತಾರೆ. ಯಾಕಂದರೆ ನಾನು ಒಬ್ಬ ತಂದೆಯಾಗಿ ನನಗೆ ಗೊತ್ತಿದೆ, ಮಕ್ಕಳನ್ನ ಇವತ್ತು ಆ ಡ್ರಗ್ಸು ತೊಗೊಂಡು ಮಕ್ಕಳು ಹಾಳಾಗ್ತಾ ಇದ್ದಾರೆ. ದಯವಿಟ್ಟು ಈ ಎಲ್ಲ ರಾಜಕೀಯ ಸಮುದಾಯದವ್ರಿಗೂ ಅದೇ ಹೇಳೋದು ನಾನು, ದಯವಿಟ್ಟು ಈ ಡ್ರಗ್ಸನ್ನು ತುಮಕೂರಲ್ಲಿ, ತುಮಕೂರು ಜಿಲ್ಲೆ ಆಗಿರಲಿ, ಗುಬ್ಬಿ ಆಗಿರಲಿ, ಪ್ರತಿಯೊಂದು ತಾಲೂಕಲ್ಲಿ ಭಾಳ ಹಾವಳಿಯಾಗಿದೆ. ದಯವಿಟ್ಟು ಇದನ್ನು ನಿಲ್ಲಿಸಬೇಕಾಗಿ ತಮ್ಮಲ್ಲಿ ಕೋರ್ಕೊತೀನಿ.
ಏನು ಅಂದರೆ 10-15 ವರ್ಷ ಆಗಿದೆ ರೈಲ್ವೇದು, ಯಾವುದೇ ಕೆಲಸಗಳು ಆಗ್ತಿಲ್ಲ. ಅದು ಸುತ್ತಿ ಬಳಸಿ ಬರ್ತಾ ಇದ್ದಾರೆ. ಲಾಂಗ್ ಏನಂದರೆ ಹೆಂಗೋ ಸ್ಟ್ರೈಟ್ ಹೋಗೋದನ್ನು ಸುತ್ತಿ ಬಳಸ್ಕೊಂಡು ಸುಮ್ಮನೆ ಬಜೆಟ್ಗಳು ಇದು ಮಾಡ್ತಿದ್ದಾರೆ. ಇದನ್ನು ನಮ್ಮ MP ಅವರಾದ ಸೋಮಣ್ಣ ಅವರು ಇದು ಗಮನಕ್ಕೆ ತಗೊಂಡು ಇದೇನಿದೆ ಅನ್ನೋದನ್ನ ಸ್ವಲ್ಪ ಕೆಲಸವನ್ನು ಮಾಡಿಸ್ಬೇಕು. ದಯಮಾಡಿ ಸುತ್ತಿ ಬಳಸಿ ಹೋಗೋದನ್ನ ನಿಲ್ಲಿಸಿ ಡೈರೆಕ್ಟಾಗಿ ಹೋಗೋವಂಥ ಕೆಲಸಗಳ್ನ ಮಾಡಬೇಕು. 10-15 ವರ್ಷ ಆಗಿದೆ, ಯಾವುದೇ ಕೆಲಸಗಳಾಗಿಲ್ಲ. ಇದ್ರ ಬಗ್ಗೆ ಗಮನ ಹರಿಸ್ಬೇಕಂತ ನನ್ನಲ್ಲಿ ವಿನಂತಿ.
ಗೋರ್ಮೆಂಟ್ ಹಾಸ್ಪಿಟ್ಲು ಫ್ರಂಟ್ ಇದ್ದಾಗ ತುಂಬ ಸ್ವಲ್ಪ ಅನುಕೂಲ ಇತ್ತು ಜನಕ್ಕೆ. ಹಿಂಭಾಗ ಹೊಸ ಬಿಲ್ಡಿಂಗ್ ಹೋದ್ಮೇಲೆ ಜನಕ್ಕೆ ಭಾರಿ ಅನನುಕೂಲ ಆಗಿದೆ. ಹಿಂದೆ ಹೋಗೋಕ್ಕೆ ಕುಂಟ ಕುಳ್ರಿಗೆಲ್ಲ ನಾವು ಹೋಗೋಕ್ಕೆ ಸೌಲಭ್ಯ ಇಲ್ಲ ಅಲ್ಲಿ. ಸ್ವಲ್ಪ ಏನಾರ ಹಿಂದೆ ಬಿಡ್ರಿ ಅಂದರೆ 300-400 ರೂಪಾಯಿ ಫೀಸ್ ಮಾಡ್ತಾಯಿದ್ದಾರೆ ವೆಹಿಕಲ್ನವರು. ಹಾಗಾಗಿ ಸ್ವಲ್ಪ ಸರ್ಕಾರದಿಂದ ಸ್ವಲ್ಪ ಅದನ್ನು ಗಮನ ಹರಿಸ್ಬೇಕು ಅಂತ ಹೇಳ್ತಿದ್ದೀನಿ ನಾನು. ಅಧಿವೇಶನದಲ್ಲಿ ಸ್ವಲ್ಪ ಅದನ್ನು ಗಮನ ಹರಿಸಿ ಅಂತ ಹೇಳ್ತಾ ಇದ್ದೀನಿ ಸರ್ ನಾನು. ಸ್ವಚ್ಛತೆಯನ್ನು ಕಾಪಾಡಿ ಸ್ವಲ್ಪ.
ತುಮಕೂರಿನಲ್ಲಿ ಮೊದಲಿನಿಂದ ಸುಮಾರು ವರ್ಷಗಳಿಂದ ಇರೋ ಪ್ರಾಬ್ಲಮ್ ಅಂದರೆ ನಮ್ಮ ತುಮಕೂರಿನಲ್ಲಿ ರೈಲ್ವೆಸ್ ಮಾಡ್ತೀವಿ, ರೈಲ್ವೆ ಹಳಿ ಮಾಡ್ತಿದ್ದೀವಿ ಅಂತ ತುಂಬ ವರ್ಷದಿಂದ ಹೇಳ್ತಿದ್ದಾರೆ, ಆದರೆ ಎಲ್ಲೂ ಆಗಿಲ್ಲ. ಜೊತೆಗೆ ಬೆಂಗಳೂರು ಮಾತ್ರ ಡೆವಲಪ್ ಆಗ್ತಿದೆ, ಇಲ್ಲಿ ಯಾವ ಡೆವಲಪ್ಮೆಂಟು ಆಗ್ತಿಲ್ಲ. ಯಾವುದೇ ಥರದ ಒಂದು ಫ್ಯಾಕ್ಟ್ರಿಗಳನ್ನಾಗಲಿ ಅಥವಾ ಯುವಕರಿಗೆ ಸಾಧ್ಯವಾದಂಥ ಅಡುಗೆ ಯಾವುದೇ ಒಂದು ಫ್ಯಾಕ್ಟ್ರಿಗಳು ಉದ್ಯೋಗ ಸೃಷ್ಟಿನೇ ಆಗ್ತಿಲ್ಲ ಇಲ್ಲಿ.
ಉದ್ಯೋಗ ಸೃಷ್ಟಿ ಮಾಡುವಂಥದ್ದು
ಎಲ್ಲ ಬರ್ತಾ ಇದ್ದಾರೆ, ಹೋಗ್ತಿದ್ದಾರೆ. ಆಮೇಲೆ ತುಮಕೂರಿನಲ್ಲಿ ಮೇಜರಾಗಿ ಇನ್ನೊಂದು ಇರೋದಂದರೆ ಅದು ಎಲ್ಲರಿಗೂ ತಿಳಿದಿರೋದು ಡ್ರಗ್ಸು ಮತ್ತು ಗಾಂಜಾ. ಅದನ್ನು ಸ್ವಲ್ಪ ಕಂಟ್ರೋಲಿಗೆ ತರೋದಕ್ಕೆ ಆಲ್ ಓವರ್ ಕರ್ನಾಟಕ ಇದೆ ಅದು. ಅದನ್ನು ನಮ್ಮ ತುಮಕೂರಿನಲ್ಲಿ ಯುವಕರನ್ನ ಹಾಳು ಮಾಡ್ತಿರೋ ಗಾಂಜಾ, ಡ್ರಗ್ಸು ಮತ್ತು ಬೆಟ್ಟಿಂಗ್, ಅಲ್ಲಲ್ಲ ಬೆಟ್ಟಿಂಗ್ ತುಂಬ ನಡೀತಾ ಇದೆ.
ಮತ್ತು ಬರುವಂಥದ್ದು
ಅದನ್ನು ಅದ್ರ ಬಗ್ಗೆ ಮಾತಾಡಿ ಅದಕ್ಕೆ ಏನಾದ್ರು ಒಂದು ದಾರಿ ತೋರಿಸ್ಕೊಂಡು ಕೊಟ್ಟರೆ ನಮಗೆ ತುಮಕೂರು ಜನಕ್ಕೆ ತುಂಬ ಒಳ್ಳೇದು.
ನೋಡು,
ತುಮಕೂರು ಸೋಮಣ್ಣವ್ರು ಆದ್ಮೇಲೆ ತುಂಬ ಡೆವಲಪ್ಮೆಂಟ್ ಆಗ್ತಾ ಇದೆ, ಅದು ಖುಷಿನೇ ಇದೆ. ಬಟ್ ಇನ್ನೂ ಸ್ವಲ್ಪ ಜೋರಾಗಿ ನಡಿಬೇಕು. ಕೆಲವು ರಾಷ್ಟ್ರೀಯ ಹೆದ್ದಾರಿಗಳು ಈಗ ನಮ್ಮ ಕ್ಯಾಚಂದ್ರದೇ ಆಗ್ಬೋದು ಅಥವಾ ಅಲ್ಲಿ ಶಿರಾದಲ್ಲಿರೋದೇ ಆಗ್ಬೋದು. ಅದು ಯಾವುದು ನಾವು ಶಿರಾ ಗೇಟ್ಗೆ ಹೋಗೋಕ್ಕೆ ನಮ್ಮದು ಈಗ ಇಲ್ಲಿಂದ ಅದೊಂದು ಶಿರಾ ಗೇಟ್ ಮಳೆ ಫ್ಯಾಕ್ಟ್ರಿ ಅಂತೀವಿ, ಅಲ್ಲಿಗೆ ಹೋಗೋಕ್ಕೆ ನಮಗೆ 10 ನಿಮಿಷ ಸಾಕು. ಅಲ್ಲಿಂದ ನಾವು ಆ ರೋಡ್ ದಾಟೋಕ್ಕೆ ನಮ್ಗೆ 1 ಗಂಟೆ ಬೇಕಾಗಿದೆ. ಇಲ್ಲಿಂದ ಇಲ್ಲಿಗೆ ಹೋಗೋಕ್ಕೆ ಅದನ್ನೆಲ್ಲ ಸ್ವಲ್ಪ ಎಂಟ್ರೆನ್ಸ್, ತುಮಕೂರು ಎಂಟ್ರೆನ್ಸಲ್ಲಿರೋ ಎಲ್ಲ ಹೈವೇಗಳು ತುಂಬ ನಿಂತೋಗಿದ್ದಾವೆ. ಅವುಗಳು ಕರೆಕ್ಟಾಗಿ ಬಂದರೆ ನಮಗೆ ಸಾಕಾಗಿದೆ. Thank you.
ಇದ್ರ ಬಗ್ಗೆ ಧ್ವನಿ ಎತ್ತಬೇಕು.
ಇದ್ರ ಬಗ್ಗೆ ಧ್ವನಿ ಎತ್ತಬೇಕು. ಇದು ತುಂಬ ಜನಕ್ಕೆ ತುಂಬ ತೊಂದರೆ ಆಗಿದೆ. ಈಗ ಅಲ್ಲಿಂದ ಬೆಂಗಳೂರಿಂದ ಬರೋರು ದುರ್ಗಕ್ಕೆ ಹೋಗ್ಬೇಕು ಅಥವಾ ನಾರ್ತ್ ಕರ್ನಾಟಕ ಹೋಗ್ಬೇಕಂದ್ರೆ ನಮ್ಮ ಕ್ಯಾತ್ಸಂದ್ರದಲ್ಲಿ ಅರ್ಧ ಗಂಟೆ, ಅದು ಶಿರಾ ರೋಡಲ್ಲಿ 2-3 ಇದೆ, ಅದು ಹಂಗೆ ನಿಂತಿದೆ. ಅದನ್ನು ಎರಡು ಆದರೆ ನಮಗೆ ತುಂಬ ಚೆನ್ನಾಗಿದೆ. ಆಮೇಲೆ ರೈತರ ಬಗ್ಗೆ ಎಸ್ಪೆಷಲಿ ನಮ್ಮ ಕೊಬ್ಬರಿ ಬೆಳೆಗಾರರ ಬಗ್ಗೆ ಮತ್ತು ಕಡಲೆಕಾಳು, ಈ ಕಡಲೆಕಾಯಿ ಮತ್ತು ಈ ನೆಲಗಡಲೆ ಇದನ್ನು ಬೆಳೀತಿದಾರಲ್ಲ ಅವ್ರಿಗೆಲ್ಲ ತುಂಬ ಲಾಸ್ ಆಗ್ತಾ ಇದೆ ಇವಾಗ. ಅದೊಂದು ಸ್ವಲ್ಪ ಅದ್ರ ಬಗ್ಗೆ ಧ್ವನಿ ಎತ್ತಿದ್ರೆ ತುಂಬ ಚೆನ್ನಾಗಿರುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಇದು ನಮ್ಮ ತುಮಕೂರಿನ ಜನಗಳ ಅಭಿಪ್ರಾಯವಾಗಿತ್ತು. ಅವರು ನೀಡಿರುವ ವಿಷಯಗಳನ್ನ ತುಮಕೂರಿನ ಸಚಿವರಾಗಿರ್ಬೋದು, ತುಮಕೂರು 11 ಕ್ಷೇತ್ರದ ತುಮಕೂರು ಜಿಲ್ಲೆಯ ಶಾಸಕರಾಗಿರ್ಬೋದು ಬೆಳಗಾವಿ ಚಳಿಗಾಲದ ಅಧಿವೇಶನದಲ್ಲಿ ಪ್ರಸ್ತಾಪಿಸ್ತಾರ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಪುನೀತ್, praja shakthi TV, Tumakuru.